ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ನೋಡಿ, ಲಕ್ಷ್ಮೀ ನಾರಾಯಣ ರಾಜಯೋಗ ಈ ಮೂರು ರಾಶಿಯವರು ಕಂಡ ಕನಸೆಲ್ಲವೂ ಕೂಡ ಈಡೇರುತ್ತೆ. ನೋಡಿ, ಗ್ರಹಗಳು ಕಾಲಕಾಲಕ್ಕೆ ರಾಶಿಯನ್ನ ಬದಲಾವಣೆ ಮಾಡುತ್ತೆ. ಈ ರಾಶಿ ಬದಲಾವಣೆ ದ್ವಾದಶ ರಾಶಿಗಳ ಮೇಲೂ ಕೂಡ ಪರಿಣಾಮ ಬೀರುತ್ತೆ. ಪ್ರತಿಯೊಂದು ಗ್ರಹಗಳು ಕೂಡ ನಿಯಮಿತ ಅಂತರದಲ್ಲಿ ರಾಶಿಯನ್ನ ಬದಲಾವಣೆ ಮಾಡ್ತವೆ. ಅಂತಹ ಬದಲಾವಣೆಗಳಾದಾಗ ಶುಭ ಕೂಡ ಆಗತ್ತೆ, ಅಶುಭ ಯೋಗಗಳು ಕೂಡ ಆಗತ್ತೆ. ಹಾಗಾದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕನೇ ವರ್ಷಕ್ಕೆ ನಾವು ಕಾಲಿಡ್ತಾ ಇದ್ದೇವೆ. ಈ ಹೊಸ ವರ್ಷದ ಆರಂಭದಲ್ಲಿ ಲಕ್ಷ್ಮೀ ನಾರಾಯಣ ರಾಜಯೋಗ ರೂಪುಗೊಳ್ತಾ ಇದೆ. ಹಾಗಾಗಿ ಈ ಮೂರು ರಾಶಿಯವರಿಗೆ ಒಂದಿಷ್ಟು ಕನಸುಗಳನ್ನ ಕಂಡಿರ್ತೀರಾ ಒಂದಿಷ್ಟು ವರ್ಷಗಳ ಕಾಲ, ಅದೆಲ್ಲವೂ ಕೂಡ ಈಡೇರುತ್ತೆ. ಮೊದಲ ರಾಶಿ ಮೇಷರಾಶಿ. ನೋಡಿ, ಮೇಷರಾಶಿಯವರಿಗೆ ಲಕ್ಷ್ಮೀ ನಾರಾಯಣ ರಾಜಯೋಗ ಒಳ್ಳೆಯ ಫಲಿತಾಂಶವನ್ನ ಕೊಡುತ್ತೆ. ವೃತ್ತಿ ಹಾಗೆ ವ್ಯವಹಾರದಲ್ಲಿ ಮೇಷರಾಶಿಯವರಿಗೆ ಮುಖ್ಯವಾಗಿ ಉತ್ತಮ ಯಶಸ್ಸು ಸಿಗುತ್ತೆ. ಉದ್ಯೋಗಿಗಳು ಕಚೇರಿಯಲ್ಲಿ ಉತ್ತಮ ಫಲಿತಾಂಶವನ್ನ ಪಡಿತೀರಾ. ವೃತ್ತಿಪರವಾಗಿ ಮೇಷರಾಶಿಯವರು ಉತ್ತಮ ಪ್ರಗತಿಯನ್ನ ಕಾಣುವಂತಹ ವರ್ಷ. ಈ ಸಮಯದಲ್ಲಿ ಬಹಳಷ್ಟು ಹಣವನ್ನ ಉಳಿಸೋದಕ್ಕೆ ಪ್ರಯತ್ನ ಪಡ್ತೀರಾ. ಖಂಡಿತ ಹಣ ಉಳಿಯುತ್ತೆ. ಆದಾಯದ ಹೊಸ ಮೂಲಗಳು ಹೊರಹೊಮ್ಮುತ್ತೆ. ಉದ್ಯೋಗಾಕಾಂಕ್ಷಿಗಳಿಗೆ ಉತ್ತಮ ಉದ್ಯೋಗ ದೊರೆಯುತ್ತೆ. ತಂದೆಯೊಂದಿಗಿನ ಸಂಬಂಧ ಕೂಡ ಮೇಷರಾಶಿಯವರಿಗೆ ಸುಧಾರಿಸುತ್ತೆ ಅಂತಾನೆ ಹೇಳಬಹುದು. ನೋಡಿ, ಲಕ್ಷ್ಮೀ ನಾರಾಯಣ ರಾಜಯೋಗದ ಸಂಪೂರ್ಣ ಅನುಗ್ರಹವನ್ನ ಪಡ್ಕೋತೀರಾ ಮೇಷರಾಶಿಯವರು. ತುಲಾರಾಶಿ. ನೋಡಿ, ತುಲಾರಾಶಿಯವರಿಗೆ ಲಕ್ಷ್ಮೀ ನಾರಾಯಣ ರಾಜಯೋಗ ಆದಾಯದಲ್ಲಿ ಹೆಚ್ಚಳವನ್ನ ತರುತ್ತೆ. ವೃತ್ತಿಯಲ್ಲಿ ಉನ್ನತ ಗಳಿಸ್ತೀರಾ, ಹಲವು ಅವಕಾಶಗಳು ಸಿಗುತ್ತೆ ತುಲಾರಾಶಿಯವರಿಗೆ. ಉದ್ಯೋಗಿಗಳು ಬಡ್ತಿಯನ್ನ ಪಡಿತೀರಾ, ಕೆಲಸದಲ್ಲಿ ಬಡ್ತಿ ಸಿಗುವಂತಹ ಸಾಧ್ಯತೆಗಳಿದೆ. ಈಗಾಗಲೇ ಒಂದಷ್ಟು ಹೂಡಿಕೆ ಮಾಡಿದ್ರೆ ಖಂಡಿತ ಅದರಿಂದ ಲಾಭ ಸಿಗುತ್ತೆ ತುಲಾರಾಶಿಯವರಿಗೆ. ನೋಡಿ, ವರ್ಷದ ಆರಂಭ ಉತ್ತಮ ಲಾಭ ಪಡೆಯುವ ಸಾಧ್ಯತೆ ಇದೆ ತುಲಾರಾಶಿಯವರು. ಮಕ್ಕಳಿಂದ ಒಳ್ಳೆಯ ಸುದ್ದಿಯನ್ನ ಕೇಳ್ತೀರಾ. ಈ ಷೇರು ಮಾರುಕಟ್ಟೆ, ಲಾಟರಿ ಇತ್ಯಾದಿಗಳಲ್ಲಿ ಒಂದಿಷ್ಟು ತುಲಾರಾಶಿಯವರಿಗೆ ನಂಬಿಕೆಗಳಿರುತ್ತೆ. ಖಂಡಿತ ಅದರಿಂದನೂ ಕೂಡ ತುಲಾರಾಶಿಯವರು ಲಾಭ ಗಳಿಸುವ ಎಲ್ಲ ಸಾಧ್ಯತೆಗಳು ಕೂಡ ಬಹಳಷ್ಟಿದೆ. ಓವರ್ ಆಲ್ ಆಗಿ ಲಕ್ಷ್ಮೀನಾರಾಯಣ ರಾಜಯೋಗದಿಂದ ತುಲಾರಾಶಿಯವರಿಗೆ ಒಳ್ಳೆಯ ಭವಿಷ್ಯ ಇದೆ. ಕಂಡಂತ ಕನಸುಗಳೆಲ್ಲವೂ ಕೂಡ ಈಡೇರುತ್ತೆ. ಮುಂದಿನ ರಾಶಿ ಧನುರ್ ರಾಶಿ. ನೋಡಿ, ಧನುರ್ ರಾಶಿಯವರಿಗೆ ಲಕ್ಷ್ಮೀ ನಾರಾಯಣ ರಾಜಯೋಗ ಸಾಕಷ್ಟು ಶುಭವನ್ನ ತರುತ್ತೆ. ಇದ್ದಕ್ಕಿದ್ದಂತೆ ಆರ್ಥಿಕ ಪ್ರಯೋಜನವನ್ನ ಪಡಿತೀರಾ ಧನುರ್ರಾಶಿಯವರು. ಆರ್ಥಿಕ ಸ್ಥಿತಿಯಲ್ಲಿ ಉತ್ತಮ ಪ್ರಗತಿ ಕಾಣುತ್ತೆ ಧನುರ್ರಾಶಿಯವರಿಗೆ. ವ್ಯಾಪಾರದಲ್ಲಿ ಧನುರ್ರಾಶಿಯವರು ಉತ್ತಮ ಲಾಭವನ್ನ ಪಡಿತೀರಾ. ವೃತ್ತಿಪರವಾಗಿ ಉತ್ತಮ ಪ್ರಗತಿಯನ್ನ ಕಾಣ್ತೀರಾ. ಸಾಕಷ್ಟು ಹಣ ಗಳಿಸುವ ಅವಕಾಶ ಇದೆ ಧನುರಾಶಿಯವರಿಗೆ. ಸಮಾಜದಲ್ಲಿ ಮೌಲ್ಯ, ಪ್ರಗತಿ, ಗೌರವ ಎಲ್ಲವೂ ಕೂಡ ಹೆಚ್ಚಾಗತ್ತೆ. ನಿಮ್ಮ ವ್ಯಕ್ತಿತ್ವ ಸುಧಾರಿಸುತ್ತೆ. ಒಂದಷ್ಟು ಬಹುಕಾಲದಿಂದ ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಂಡಿರ್ತೀರ ಧನುರಾಶಿಯವರು, ಅದೆಲ್ಲವೂ ಕೂಡ ಈಡೇರುತ್ತೆ. ಒಂದಷ್ಟು ಜನಕ್ಕೆ ಹಣವನ್ನ ಕೊಟ್ಟು ಕೈ ಸುಟ್ಕೊಂಡಿರ್ತೀರಾ, ಸಿಕ್ಕಿ ಬಿದ್ದಿರ್ತೀರಾ, ಆ ಹಣ ಎಲ್ಲವೂ ಕೂಡ ನಿಮ್ಮ ಕೈಗೆ ಬರುತ್ತೆ. ಉದ್ಯೋಗಿಗಳಿಗೆ ಬಡ್ತಿ ದೊರೆಯುವಂತಹ ಸಾಧ್ಯತೆಗಳು ಬಹಳಷ್ಟಿದೆ. ನೋಡಿ, ಲಕ್ಷ್ಮೀ ನಾರಾಯಣ ರಾಜಯೋಗ ಸಂಪೂರ್ಣ ಶುಭವನ್ನ ತರುತ್ತೆ ಧನುರಾಶಿಯವರಿಗೆ. ನೋಡಿ, ಲಕ್ಷ್ಮೀ ನಾರಾಯಣ ರಾಜಯೋಗದಿಂದ ಈ ಮೂರು ರಾಶಿಯವರ ಕಂಡಂತಹ ಕನಸುಗಳೆಲ್ಲವೂ ಕೂಡ ಹೊಸ ವರ್ಷದಲ್ಲಿ ಈಡೇರುತ್ತೆ. ಅದರಲ್ಲಿ ಯಾವುದೇ ರೀತಿಯ ಸಂಶಯ ಬೇಡ. ಧನ್ಯವಾದ, ಒಳ್ಳೆಯದಾಗ್ಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದಿಷ್ಟು ಉಪಯುಕ್ತ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ ಜ್ಯೋತಿಷ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ. ನಮಸ್ಕಾರ.